ಹಾಯ್, ಹೇಗಿದ್ದೀರಾ ಎಲ್ಲರೂ? ಆದಿಕವಿ ಪಂಪ ಬರೀ ಮುದ್ದೆ ಬಗ್ಗೆ ಮಾತಾಡಿದ್ದಾರೆ. ಮುದ್ದೆ ಉಪ್ಸಾರಲ್ಲಿ ತಿನ್ನಬೇಕು ಅಂತ ಹೇಳೋದು ಮರೆತ್ರೇನೋ ಅವರು, ಅಲ್ವಾ? ಮುದ್ದೆ ಜೊತೆ ಉಪ್ಸಾರು ಎಷ್ಟು ಚೆನ್ನಾಗಿರುತ್ತೆ. ಬೇರೆ ಬೇರೆ ರೀತಿಲಿ ಮಾಡಿದಾಗೆಲ್ಲ ಬೇರೆ ಬೇರೆ ರುಚಿ ಕೊಡುತ್ತೆ, ಆದರೆ ಉಪ್ಸಾರು ಉಪ್ಸಾರೇ. ನುಗ್ಗೆ ಸೊಪ್ಪು ಜೊತೆ ಬೇಳೆ ಹಾಕಿ ಉಪ್ಸಾರು ಮಾಡಿದ್ರೆ ಅದರದ್ದೇ ಆದ ಒಂದು ಪ್ರತ್ಯೇಕವಾದ ರುಚಿ ಇರುತ್ತೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇಲ್ಲಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಇದು ಬಿಡಿಸೋದು ಕಷ್ಟ. ಅದಕ್ಕೆ ಏನು ಮಾಡಬೇಕು ಅಂದರೆ, ರಾತ್ರಿ ನಾಳೆ ಮಾಡ್ತೀವಿ ಅಂದರೆ ರಾತ್ರಿಯೇ ಒಂದು ಪೇಪರಲ್ಲಿ ಸುತ್ತಿ ಇಟ್ಬಿಟ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದಾಗದೇ ಉದುರಿರುತ್ತೆ ಎಲ್ಲ. ಅದನ್ನು ನೀಟಾಗಿ ತೊಳ್ಕೊಂಡ್ರೆ ಆಗುತ್ತೆ. ಇದು ಉಪ್ಸಾರಿಗೆ ನಾನು 1 ಲೀಟ್ರಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಳೆ ಆಗೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಬೇಳೆ ಒಂದು 100 ಗ್ರಾಮ್ ಒಳಗಡೆ ಹಾಕ್ಕೊಂಡ್ರೆ ಸಾಕು, ನಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೋಬೋದು. ಇಲ್ಲಿ ನಾನು ಒಂದು 70 ಗ್ರಾಮ್ ತೊಗೊಂಡಿದ್ದೀನಿ. ತೊಳೆದು ಬೇಯಕ್ಕೆ ಹಾಕ್ತಾಯಿದ್ದೀನಿ. ಈ ಬೇಳೆ ಜೊತೆಗೆ ಒಂದು 10 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೊಂದು 2-3 ಜಾಸ್ತಿ ಹಾಕ್ಕೋಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಅದು ಬೇಯುವಾಗಲೇ ಗಮ್ಮನ್ನೋ ಪರಿಮಳ ಬರುತ್ತೆ, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮುಚ್ಚಿ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಬೇಳೆ ಬೆಂದ್ಬಿಡುತ್ತೆ. ತುಂಬ ಬೇಳೆ ಬೇಯೋದು ಬೇಡ, ಬೇಳೆ ಸಿಗಬೇಕು. ತುಂಬ ಬೆಂದ್ಬಿಟ್ರೆ ಆಮೇಲೆ ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ನೋಡಿ, ಇಷ್ಟು ಬೆಂದರೆ ಸಾಕು ಬೇಳೆ. ಈಗ ಈ ಹಸಿರು ಮೆಣಸಿನ್ಕಾಯಿ 1-2 ಸ್ಪೂನ್ ಬೇಳೆ ತೊಗೊಂಡು ಇದ್ರ ಜೊತೆಗೆ ಸೊಪ್ಪು ಹಾಕ್ಕೋಬೇಕು. ಈಗ ಹಸಿರು ಮೆಣಸಿನ್ಕಾಯಿ ತೊಗೊಂಬಿಡೋಣ. ನಾವು ಹಾಕಿರೋದು ಎಷ್ಟು ಹಾಕಿರ್ತೀವಿ ಅಂತ ಗೊತ್ತಿರುತ್ತಲ್ಲ, ಅಷ್ಟು ನೋಡಿ ತೊಗೊಬಿಡ್ಬೇಕು. ಸಪ್ರೇಟಾಗಿ ಎತ್ತಿಟ್ಕೊಂಡು ಇದೇ ನೀರಿಗೆ ನಾವು ಸೊಪ್ಪು ಹಾಕ್ಕೋಬೇಕು. ನುಗ್ಗೆ ಸೊಪ್ಪಲ್ಲಿ ಐರನ್, ಕ್ಯಾಲ್ಶಿಯಂ, ಜಿಂಕ್, ಮೆಗ್ನೀಷಿಯಮ್ ಎಲ್ಲ ಯಥೇಚ್ಛವಾಗಿರುತ್ತೆ. ಇದರಲ್ಲಿ ವಿಟಮಿನ್ ಸಿ ಆರೆಂಜ್ಗಿಂತ 7 ಪಟ್ಟು ಜಾಸ್ತಿ ಇರುತ್ತೆ. ಪಾಲಕಲ್ಲಿರೋದಕ್ಕಿಂತ 3 ಪಟ್ಟು ಐರನ್ ಜಾಸ್ತಿ ಇರುತ್ತೆ. ಈಗ ನೋಡಿ, ಸೊಪ್ಪು ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕಬೇಕು. 1-2 ಸ್ಪೂನ್ ಬೇಳೆ ತೊಗೊಂಡಿದ್ದೆ ನಾನು ರುಬ್ಬಕ್ಕೆ ಅಂತ. ಈ ಸೊಪ್ಪನ್ನು ಇದಕ್ಕೆ ಹಾಕಿ 1 ಸ್ಪೂನ್ ಉಪ್ಪು ಹಾಕಿದ್ರೆ, ನಾನು ಇಲ್ಲಿ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಉಪ್ಪು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನೀರು ನೋಡಿಕೊಂಡು ಇದನ್ನು ಮತ್ತೆ ಸೊಪ್ಪು ಹಾಕಿದ್ಮೇಲೆ ನಾವು ಯಾವುದೇ ಕಾರಣಕ್ಕೂ ಮುಚ್ಚಕ್ಕೆ ಹೋಗಬಾರ್ದು. ಮುಚ್ಚಿದ್ರೆ ಸೊಪ್ಪು ಕಹಿ ಬಂದುಬಿಡುತ್ತೆ. ಮುಚ್ತಿರನೇ ಬೇಯಿಸ್ಕೋಬೇಕು. ಒಂದು 5 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಸೊಪ್ಪನ್ನು ಬಸ್ಕೊಂಡು ನೀರನ್ನ ಸಪ್ರೇಟ್ ಮಾಡ್ಕೋಬೇಕು. ಸೊಪ್ಪನ್ನ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಈಗ ನಾನು ಖಾರ ರುಬ್ಬಕ್ಕೆ 2 ಟೀ ಚಮಚ ಜೀರಿಗೆ ತೊಗೊಂಡಿದ್ದೀನಿ, 1 ಟೀ ಚಮಚ ಮೆಣಸು ತೊಗೊಂಡಿದ್ದೀನಿ, ಒಂದು ಸಣ್ಣ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ, ಮತ್ತು ಒಂದು ಪೂರ್ತಿ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 10ರಿಂದ 15 ಎಸಳು ಬರ್ಬೋದು.
ಬೇಯಿಸಿ ಇಟ್ಕೊಂಡಿದ್ದಂಥ ಹಸಿರು ಮೆಣಸಿನ್ಕಾಯಿ ಮತ್ತು ಬೆಂದಿರೋಂತಹ ಬೇಳೆ ಒಂದೆರಡು ಚಮಚ ತೊಗೊಂಡು ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಇದು ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಅವಾಗ ತೆಗೆದಿಟ್ಕೊಂಡಿರೋದು ಒಂದೆರಡು ಚಮಚ. ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು, ಫ್ರೆಶ್ ಆಗಿರೋದು. ಕೊತ್ತಂಬರಿ ಸ್ವಲ್ಪ ಮುಂದೆ ಇರಬೇಕು, ಆವಾಗಲೇ ಚೆನ್ನಾಗಿರೋದು ಪರಿಮಳ ಎಲ್ಲ. ನೋಡಿ, ನಾಟಿ ಕೊತ್ತಂಬರಿ ಸೊಪ್ಪಿದು ಒಂದು ಮುಷ್ಟಿ ಆಗೋಷ್ಟು ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕು. ಈ ಥರ ಬೇರೆ ಬೇರೆ ಕಾಳು ಬೇರೆ ಬೇರೆ ಸೊಪ್ಪುಗಳಲ್ಲಿ ಉಪ್ಸಾರು ಮಾಡಿಕೊಂಡು ವಾರಕ್ಕೆ 3 ಸಲ ಆದರೂ ತಿಂದರೆ ಹ್ಯುಮಿನಿಟಿನೂ ಜಾಸ್ತಿ ಆಗುತ್ತೆ. ಈಗ ಬರ್ತಾ ಇರೋ ಹೊಸ ಹೊಸ ಕಾಯಿಲೆಗೆಲ್ಲ ಇದೇ ಪರಿಹಾರ. ಇದರಲ್ಲಿ ಕ್ಯಾಲ್ಶಿಯಮ್ಮು ಹಾಲಿಗಿಂತ 4 ಪಟ್ಟು ಜಾಸ್ತಿ ಇರುತ್ತೆ. ನಾವು ಈ ಥರ ಎಲ್ಲ ತಿಂತಿದ್ರೆ ವಯಸ್ಸಾದಮೇಲೆ ಮೂಳೆ ಸವಿತ ಅದನ್ನೆಲ್ಲ ತಡಿಬೋದು. ಇದು ನಿಮ್ಮಲ್ಲಿ ಅರಿಯೋ ಕಲ್ಲಿದ್ದರೆ ಹರ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇದು ಗುಂಡ್ಕಲ್ಲು ಸ್ವಲ್ಪ ಖಾರ ಕಡಿಮೆ ಆಯಿತು, ಇದಕ್ಕೆ ರುಬ್ಬಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ನಾವು ರುಬ್ಬಕ್ಕೆ ಸ್ವಲ್ಪ ಹಾಕ್ತಿಲ್ಲ ಅಂತಂದಾಗ ಒಂದು ಸ್ವಲ್ಪ ನಾವು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಆ ನೀರು ಬಿಟ್ಟು ಬೇರೆ ಯಾವುದೂ ಹಾಕಬಾರ್ದು. ಅದೇ ನೀರು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಆರಾಮಾಗಿ ರುಬ್ಕೋಬೋದು. ಒಂದು 2 ನಿಮಿಷದಲ್ಲಿ ರುಬ್ಬಿಡ್ಬೋದು. ಇದು ತುಂಬ ಕಡಿಮೆ ಇರುತ್ತಲ್ಲ. ಈ ಖಾರನ ನಾವು ಒಂದು ವಾರ ಇಟ್ಕೋಬೋದು ಬೇಕಿದ್ರೆ. ಮಿಕ್ಕಿದ್ರೆ ಅಕ್ಕಿ ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಆ ನೀರನ್ನ ಒಂದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೋಬಾರ್ದು, 1 ಸ್ಪೂನ್ ಇಲ್ಲ 2 ಸ್ಪೂನ್ ಹಾಕ್ಕೊಂಡು ರುಬ್ಬಕ್ಕಾಗಲ್ಲ ಅನ್ನುವಾಗ ಹಾಕ್ಕೋಬೇಕು, ಇಲ್ಲಾಂದರೆ ಹಾಗೆ ರುಬ್ಕೋಬೇಕು. ಇದನ್ನು ಸಣ್ಣಗೆ ರುಬ್ಕೋಬೇಕು ಇದನ್ನು. ಇದರಲ್ಲಿ ನೋಡಿ 1 ಸ್ಪೂನ್ ಕೂಡ ಎಣ್ಣೆ ತಾಕ್ಸಿಲ್ಲ. ಆರೋಗ್ಯಕ್ಕೂ ಒಳ್ಳೆಯದು, ಡಯಟ್ ಮಾಡೋರ್ಗಂತೂ ತುಂಬಾ ಒಳ್ಳೆಯದು, ಬಾಯಿ ರುಚಿಗಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಜ್ವರ ಏನಾದ್ರು ಬಂದಾಗ ನೀವು ಯಾರಾದ್ರು ಕೇಳಿ ಏನು ಬೇಕು ಅಂದರೆ ಉಪ್ಸಾರು ಬೇಕು ಅಂತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ನೋಡಿ, ಇದು ಇವಾಗ ಆಗಿದೆ. ಇದು ಸಣ್ಣ ರುಬ್ಕೊಂಡಿದ್ದೀನಿ. ಈ ಖಾರನ ಎತ್ಕೋಬೇಕು. ಈ ಖಾರಕ್ಕೆ ಮತ್ತೆ ಯಾವುದೇ ಥರ ನೀರು ಹಾಕಬಾರ್ದು. ಈ ಖಾರನೆಲ್ಲ ನೀಟಾಗಿ ಎತ್ಕೊಂಡು ಈ ಕಲ್ಲು ತೊಳೆಯೋಕ್ಕೆ ಅಂತ ನಾವು ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಆ ನೀರಲ್ಲಿ ಸ್ವಲ್ಪ ತೊಳ್ಕೊಂಡ್ರೆ ಈ ಖಾರ ಎಲ್ಲ ಅಂಟ್ಕೊಂಡಿರುತ್ತಲ್ಲ ಅದು ನೀರಿಗೆ ಒಳಗಡೆ ಹೋಗುತ್ತೆ, ವೇಸ್ಟ್ ಆಗೋದಿಲ್ಲ ಖಾರ. ಒಂದೊಂದು ಕಡೆ ಒಂದೊಂದು ಥರ ಉಪ್ಸಾರು ಮಾಡ್ತಾರೆ. ಎಲ್ಲ ಹಾಕೋ ವಸ್ತುವೆಲ್ಲ ಒಂದೇ, ಬಟ್ ಮಾಡೋ ರೀತಿ ಬೇರೆ ಥರ ಇರುತ್ತೆ. ಈ ಖಾರಕ್ಕೆ ಇನ್ನೊಂದೆರಡು ಸೌಟು ಕಾಳು ಹಾಕ್ಕೊಂಡು ರುಬ್ಕೊಂಡ್ರೆ ಅದನ್ನು ನೀರೊಳಗಡೆ ಸೀದಾ ಮಿಕ್ಸ್ ಮಾಡಿಕೊಂಡ್ರೆ ಅದು ಉಪ್ಸಾರು. ಇದು ಉಪ್ಸಾರು ಖಾರ ಖಾರ ಎತ್ತಿಡೋದು ಅಂತಾರೆ. ಈ ಖಾರನ ನಾವು ಅಕ್ಕಿ ರೊಟ್ಟಿಗೂ ತಿನ್ಬೋದು, ಚಪಾತಿಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಖಾರ ಎಲ್ಲ ಎತ್ಕೊಂಡಾಯಿತು. ಇವಾಗ ನೋಡಿ, ಇದು ಖಾರ ಎಲ್ಲ ಕಲ್ಲಿಗೆ ಅಂಟ್ಕೊಂಡಿರುತ್ತಲ್ಲ, ಅದನ್ನೇನು ಮಾಡ್ಕೋಬೇಕು ಅಂದರೆ ನಾವು ಬೇಳೆ ಬೇಯಿಸ್ಕೊಂಡಿರ್ತೀವಲ್ಲ ನೀರು, ಆ ನೀರಲ್ಲಿ ಒಂದು ಸ್ವಲ್ಪ ಮೇಲೆ ಮೇಲೆ ತೊಳ್ಕೊಂಡು ಎತ್ಕೋಬೇಕು ಆ ನೀರು. ಗುಂಡ್ಕಲ್ಲು ಅರಿಯಕಲ್ಲು ಏನೂ ಇಲ್ಲ ಅಂದರೆ ಸಣ್ಣ ಮಿಕ್ಸಿ, ಚಟ್ನಿ ಮಿಕ್ಸಿ ಜಾರ್ ಬರುತ್ತಲ್ಲ, ಅದರಲ್ಲಿ ರುಬ್ಕೋಬೋದು. ಆದರೆ ಕಲ್ಲಲ್ಲಿ ಅರಿಯೋ ಕಲ್ಲು ರುಬ್ಬಿದಷ್ಟು ರುಚಿ ಮಿಕ್ಸಿಲಿ ಬರೋದಿಲ್ಲ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಖಾರ. ನಮಗೆ ಖಾರ ಜಾಸ್ತಿ ಬೇಕು ಇನ್ನೊಂದೆರಡು ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು. ಹಿಂದಿನ ಕಾಲದಲ್ಲಿ ನುಗ್ಗೆ ಮರನ ಹಿತ್ತಲಲ್ಲಿ ಹಾಕ್ಕೊಳ್ಳೋರು. ಯಾಕಂದರೆ ಏನೂ ಇಲ್ದಿದ್ದಾಗ ನುಗ್ಗೆ ಸೊಪ್ಪು ಕಿತ್ಕೊಂಡು ಬಂದು ಸಾರು ಮಾಡ್ಕೋಬೋದು, ಪಲ್ಯ ಮಾಡ್ಕೋಬೋದು. ಇದರಲ್ಲಿ ಎಷ್ಟು ಪೌಷ್ಟಿಕಾಂಶ ಇದೆ ಅಂತ ಅವ್ರಿಗೆ ತಿಳಿದಿತ್ತು. ಹಾಲಲ್ಲಿರುವಂಥ ಕ್ಯಾಲ್ಶಿಯಮ್ ಇದೆ, ಹಣ್ಣಲ್ಲಿರುವಂಥ ವಿಟಮಿನ್ ಸಿ ಇದೆ, ಬೇಳೆಕಾಳಲ್ಲಿರುವಂಥ ಜಿಂಕು, ಮೆಗ್ನೀಷಿಯಮ್ ಇದೆ, ಐರನ್, ಕ್ಯಾಲ್ಶಿಯಮ್ ಇದೆ. ಇದೆಲ್ಲ ಮನುಷ್ಯನಿಗೆ ತುಂಬ ಇಂಪಾರ್ಟೆಂಟ್ ಇದು. ಅದಕ್ಕೋಸ್ಕರ ಅವರು ಹಿತ್ತಲಲ್ಲಿ ಒಂದು ಮರ ಹಾಕ್ಕೊಳ್ಳೋರು. ಹಿತ್ತಲಲ್ಲಾದರೂ ಹಾಕಿದ್ದೀವಲ್ಲ ಅಂತ ತಿಂತಿದ್ರು. ಇದನ್ನು ಬೇಕಾದ್ರೆ ಸೊಪ್ಪು ನೀವು ಒಗ್ಗರಣೆಗೆ ಹಾಕ್ಕೋಬೇಕು ಅಂದರೆ ಹಾಕ್ಕೋಬೋದು. ಆದರೆ ನನಗೆ ಸೊಪ್ಪು ಒಗ್ಗರಣೆಗೆ ಹಾಕೋದು ಚೆನ್ನಾಗಿರಲ್ಲ. ಇದರಲ್ಲಿ ನುಗ್ಗೆ ಸೊಪ್ಪಲ್ಲಿ ಹಾಗೆ ಅದರದ್ದೇನು ಒರಿಜಿನಲ್ ಪರಿಮಳ ಇದೆ ಅದೇ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪು ಬೇಳೆ ತುಂಬ ರುಚಿಯಾಗಿರುತ್ತೆ. ಯಾವುದಕ್ಕಾದ್ರೂ ಹಾಕ್ಕೋಬೋದು ನುಗ್ಗೆ ಸೊಪ್ಪು, ಆದರೆ ಬೇಳೆ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ ಅದು. ನೋಡಿ, ಮುದ್ದೆ, ಉಪ್ಸಾರು, ಖಾರ, ನುಗ್ಗೆ ಸೊಪ್ಪು, ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಮೇಲೆ ತಿಂತಿದ್ರೆ ಸಾಕಪ್ಪ, ಮನುಷ್ಯನ ಜನ್ಮ ಆಗಿದ್ದಕ್ಕೂ ಸಾರ್ಥಕ ಆಯಿತು ಅನಿಸುತ್ತೆ. ನಿಮಗೆ ನಾನು ಮಾಡಿರೋ ಉಪ್ಸಾರು ಖಾರ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವು ನಿಮ್ಮ ಕಡೆ ನಿಮ್ಮ ಮನೇಲಿ ಹೇಗೆ ಮಾಡ್ತೀರಾ ಉಪ್ಸಾರು ನೀವು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನು ಮಾಡಿರೋ ಉಪ್ಸಾರು ಚೆನ್ನಾಗಿದೆಯೋ ಇಲ್ವೋ ಅಂತ ಕಮೆಂಟ್ ಮಾಡಿ.